ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಕೈಹಿಡಿದು ನಡೆಸೆನ್ನನು ಧಾರಾವಾಹಿಯ ಮೂವತ್ತೆರಡನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ ಶೇರ್ ಮಾಡೋದನ್ನು ಮರಿಬೇಡಿ. ಈಗ ಕಥೆ ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ. ನಿಮಗೆ ಜೆಸ್ಸಿಕಾ ಮತ್ತು ಸುಜಿತ್ ಬಗ್ಗೆ ಏನೇನು ಗೊತ್ತಿದೆಯೋ ಎಲ್ಲವನ್ನೂ ಹೇಳಿ ಸುಶಾಂತ್, ಯಾವುದನ್ನು ಮುಚ್ಚಿಡಬೇಡಿ ಎಂದು ಹೇಳುತ್ತಾ ಅಲ್ಲಿಯೇ ಕುಳಿತ ವಿಶ್ವಾಸ್. ಅವನ ಎದುರಿನ ಚೇರ್ನಲ್ಲಿ ಕೂರುತ್ತಾ, ಬಹಳ ವಿಷಯಗಳೇನು ತಿಳಿದಿಲ್ಲ ನನಗೆ, ಆದರೆ ಜೆಸ್ಸಿ ಅಣ್ಣನನ್ನು ಪ್ರೀತಿಸ್ತೀನಿ ಅಂತ ಅವನ ಹಿಂದೆ ಬಿದ್ದಿದ್ದು ಗೊತ್ತು. ಮತ್ತು ಅಣ್ಣನ ಮದುವೆ ನಿರ್ಮಲಾ ಅತ್ತಿಗೆ ಜೊತೆ ನಿಶ್ಚಯ ಆದಾಗ ರಾಖಿ ಜೊತೆ ಹೋಗಿ ಅವರನ್ನು ಬೆದರಿಸಿ ಬಂದಿದ್ಲು ಅಂತ ಅಣ್ಣ ಹೇಳಿದ್ದ ಎಂದು ಹೇಳಿದ ಸುಶಾಂತ್. ವೇಟ್, ಈ ರಾಖಿ ಯಾರು? ವಿಶ್ವಾಸ್ ಪ್ರಶ್ನಿಸಿದ. ರಾಖಿ ಜೆಸ್ಸಿ ಸೀನಿಯರ್, ಕಾಲೇಜ್ ಮುಗಿದ ಮೇಲೂ ಕಾಲೇಜಿಗೆ ಬಂದು ಹೋಗಿ ಮಾಡ್ತಾ ಇದ್ದ. ಅವನು ಕಾಲೇಜಲ್ಲಿ ಓದ್ತಾ ಇರಬೇಕಾದ್ರೂ ಓದ್ ಮುಗಿದ ಮೇಲೂ ಎಲ್ರಿಗೂ ತುಂಬ ತೊಂದರೆ ಕೊಡ್ತಾ ಇದ್ದ ಅಂತ ಕೇಳಲ್ಪಟ್ಟಿದ್ದೆ. ಅವನ ವಿರುದ್ಧ ಏನೇ ದೂರು ಬಂದರೂ ಅಪ್ಪಾಜಿ ಅವನ ಮೇಲೆ ಏನೂ ಕ್ರಮ ಕೈಗೊಳ್ತಾ ಇರಲಿಲ್ಲ. ಅತ್ತಿಗೆನ ಬೆದರಿಸ್ದ ಎಂದು ಹೇಳಿದಾಗ ಅಣ್ಣ ಪೊಲೀಸ್ ಕಂಪ್ಲೇಂಟಕ್ಕೆ ಕೊಡೋಕೆ ಹೋಗಿದ್ದರು. ಆದರೆ ಅಪ್ಪಾಜಿ ಅವನಿಗೆ ಕಂಪ್ಲೇಂಟ್ ಕೊಡಬೇಡ ಅಂತ ಹೇಳಿ ಮನವೊಲಿಸಿದ್ರು. ಆ ವಿಷಯದಲ್ಲಿ ಅಣ್ಣಂಗೂ ಅಪ್ಪಾಜಿಗೂ ಒಂದೆರಡು ಬಿರ್ಸಾದ ಮಾತುಕತೆ ನಡೆದಿತ್ತು. ಹಿಂದಿನದನ್ನು ನೆನಪಿಸಿಕೊಳ್ಳುತ್ತಾ ಹೇಳಿದ ಸುಶಾಂತ್. ಆದರೆ ರಾಯರು ರಾಖಿ ವಿರುದ್ಧ ಯಾಕೆ ಕ್ರಮ ಕೈಗೊಳ್ತಾ ಇರಲಿಲ್ಲ? ಅನುಮಾನದಿಂದ ಕೇಳಿದ ವಿಶ್ವಾಸ್ನ ಮಾತಿಗೆ ಅಡ್ಡಡ್ಡ ತಲೆಯಾಡಿಸಿದ ಸುಶಾಂತ್. ಗೊತ್ತಿಲ್ಲ ವಿಶ್ವಾಸ್, ಆ ವಿಷಯ ತೆಗೆದಾಗೆಲ್ಲ ಅಪ್ಪಾಜಿ ಸೈಲೆಂಟ್ ಆಗಿಬಿಡ್ತಿದ್ರು. ಅಣ್ಣನ ಜೊತೆ ಜಗಳ ಆದ ದಿನ ಮಾತ್ರ ಹಿರಿಯರ ತಪ್ಪಿಗೆ ಕಿರಿಯರ ದಂಡ ಕಟ್ಟಬೇಕಾಗುತ್ತೆ ಅಂತ ಹೇಳಿದರು. ಅದಷ್ಟು ಬಿಟ್ಟರೆ ಅವನ ಬಗ್ಗೆ ಇನ್ನೇನು ಹೇಳ್ತಾ ಇರಲಿಲ್ಲ ಹೇಳಿದ ಸುಶಾಂತ್. ಓಹ್ ಹಾಗೆ, ಸರಿ, ಈಗ ರಾಖಿಯಲ್ಲಿ ಎಂದು ಕೇಳಿದ ವಿಶ್ವಾಸ್. ಆಸ್ಟ್ರೇಲಿಯಾ. ಅವನೀಗ ಆಸ್ಟ್ರೇಲಿಯಾದಲ್ಲಿದ್ದಾನೆ ಅನ್ನೋ ಸುದ್ದಿ. ಮಾಯಾನ ಅಕ್ಕ ಜೆಸಿಕಾ ಆತ್ಮಹತ್ಯೆ ತುಂಬ ದೊಡ್ಡ ಗುಲ್ಲಾಗಿತ್ತು. ಅವಳು ಖಿನ್ನತೆಗೆ ಜಾರಿದ್ಲು ಅನ್ನೋ ಸುದ್ದಿ ಕೂಡ ಇತ್ತು. ಇನ್ನೊಂದು ಮೂಲದ ಪ್ರಕಾರ ಅವಳು ಡ್ರಗ್ಸ್ ತಗೊಳ್ತಾ ಇದ್ಲು ಅಂತ ಕೂಡ ಇತ್ತು. ವಿಷಯ ಏನು ಅಂತ ನಂಗೆ ಪೂರ್ತಿಯಾಗಿ ತಿಳಿದಿಲ್ಲ, ಆದರೆ ಇದರಲ್ಲೆಲ್ಲ ರಾಕಿ ಹೆಸರು ಕೇಳಿಬಂದಿತ್ತು. ಆಮೇಲೆ ಸ್ವಲ್ಪ ದಿನದಲ್ಲೇ ಎಲ್ಲ ವಿಷಯ ತಣ್ಣಗಾಗಿ ಹೋಗಿತ್ತು. ಅದಾದ ಮೇಲೆ ರಾಕಿ ವಿದೇಶಕ್ಕೆ ಹೋಗ್ಬಿಟ್ಟ ಅಂತ ನನ್ನ ಅಣ್ಣನೇ ಬಂದು ಹೇಳಿದ್ದ ಎಂದ ಸುಶಾಂತ್ ಮೌನವನ್ನು ಆಶ್ರಯಿಸಿದನು. ರಾಕಿ ವಿಷಯವಾಗಲಿ ಅಥವಾ ಜೆಸ್ಸಿಕಾ ವಿಷಯವಾಗಲಿ ಹೆಚ್ಚು ತಿಳಿದವರು ಯಾರಿದ್ದಾರೆ? ವಿಶ್ವಾಸ್ನ ಪ್ರಶ್ನೆಗೆ ಕೆನ್ನೆ ತುರಿಸುತ್ತಾ ಯೋಚಿಸತೊಡಗಿದ ಸುಶಾಂತ್.
ಮೋಸ್ಟ್ಲಿ ಈ ವಿಷಯದಲ್ಲಿ ನನ್ನಿಂದ ನಿಮಗೆ ಏನೂ ಉಪಯೋಗ ಆಗಲ್ಲ. ನನಗೆ ಅವ್ರ ಬಗ್ಗೆ ಇನ್ನೂ ಹೆಚ್ಚಿಗೆ ಏನೂ ಗೊತ್ತಿಲ್ಲ. ಒಂದೆರಡು ಸರ್ತಿ ರಾಕಿನ ದೂರದಿಂದ ನೋಡಿದ್ದೇನೆ ಹೊರತು ಮುಖಾಮುಖಿ ಕೂಡ ಆಗಿಲ್ಲ, ಪರಿಚಯ ಕೂಡ ಇಲ್ಲ. ಹಾಗಾಗಿ ಅವನ ಹಿನ್ನೆಲೆ, ಸಂಬಂಧಿಕರು ಅಥವಾ ಸ್ನೇಹಿತರು ಹೀಗೆ ಯಾವುದ್ರ ಬಗ್ಗೆನೂ ತಿಳಿದಿಲ್ಲ. ಅಸಹಾಯಕತೆಯಲ್ಲಿ ನುಡಿದ ಸುಶಾಂತ್, ಅಪ್ಪಾಜಿನ ಕೇಳಿದ್ರೆ ತಿಳಿಬಹುದೇನೋ ಎಂದ. ಓಕೆ, ರಾಯರನ್ನ ಈಗಲೇ ವಿಚಾರಿಸೋದು ಬೇಡ, ನೋಡೋಣ, ನಮ್ಮದೇ ರೀತಿಲಿ ತಿಳ್ಕೊಳ್ಳೋ ಪ್ರಯತ್ನ ಪಡ್ತೀನಿ. ಹಾಗೇನಾದರೂ ಪ್ರಯೋಜನ ಆಗದೇ ಇದ್ದರೆ ರಾಯರ ಹತ್ರ ಕೇಳೋಣ ಎಂದ ವಿಶ್ವಾಸ್. ಇತ್ತ ಕಡೆ ಮೈಸೂರಿನಲ್ಲಿ ಇನ್ನೊಂದು ಸ್ವಲ್ಪ ಗಂಜಿ ಕುಡಿಗಿರಿ, ರಾಯರು ನಲುಮೆಯಿಂದ ಒತ್ತಾಯಿಸುತ್ತಿದ್ದರು ಪ್ರೀತಿಯ ಮಡದಿಯನ್ನು. ಅಯ್ಯೋ ಸೇರೋದಿಲ್ಲ ರೀ, ಬರೀ ಸಪ್ಪೆ, ಒಂಚೂರು ಉಪ್ಪು ಖಾರ ಕೂಡ ಇಲ್ಲ, ಮುಖ ಕಿವುಚುತ್ತಾ ನಿರಾಕರಿಸುತ್ತಿದ್ದರು ಗಿರಿಜಮ್ಮ. ನಂಗೋಸ್ಕರ ಇನ್ನೊಂದೆರಡು ಗುಟುಕು ಕುಡಿದ್ಬಿಡು ಎಂದ ರಾಯರ ಮಾತನ್ನು ತಳ್ಳಲಾಗದೆ ಮತ್ತೆರಡು ಗುಟುಕು ಕುಡಿದರು ಗಿರಿಜಮ್ಮ. ಅಷ್ಟು ಗಂಜಿ ಕುಡಿದಿದ್ದು, ಸ್ವಲ್ಪ ಹೊತ್ತು ಮಾತಾಡುತ್ತಾ ಕುಳಿತದ್ದೇ ಸುಸ್ತೆನಿಸಿ ಹಾಗೇ ಪತಿಯ ಹೆಗಲಿಗೊರಗಿ ಕುಳಿತರು. ಕಳೆದೆರಡು ವರ್ಷಗಳಲ್ಲಿ ಇಷ್ಟು ಸಮಯ ಕೂಡ ನೆಮ್ಮದಿಯಾಗಿ ಒಟ್ಟಿಗೆ ಕಳೆದಿರಲಿಲ್ಲ ಆ ಹಿರಿಯ ದಂಪತಿಗಳು. ರೂಮಿನ ಬಾಗಿಲ ಬಳಿ ಬಂದ ಸುಮಂತ್ ತಂದೆ ತಾಯಿ ಇಬ್ಬರು ಒಟ್ಟಿಗೆಯಿಂದ ನೆಮ್ಮದಿಯಿಂದ ಕುಳಿತದ್ದು ನೋಡಿ ಹನಿಗಣ್ಣಾದ. ಹಿಂದಿರುಗಿ ಹೊರಟವನು ಸುಷ್ಮಾ ಅಂಗಳದಲ್ಲಿ ಕೆಲಸ ಮಾಡುತ್ತಿರುವುದನ್ನು ಕಂಡು ಅವಳ ಬಳಿ ಬಂದ. ಹೂವಿನ ಗಿಡಗಳ ಬಳಿ ಒಣಗಿದ ಎಲೆಗಳನ್ನೆಲ್ಲ ಕಿತ್ತು ಒಟ್ಟುಗೂಡಿಸುತ್ತಾ ಇದ್ದ ಸುಷ್ಮಾಳಿಗೆ, ಏನು ಸುಷ್ಮಾ, ಕೆಲಸದವ್ರು ಯಾರೂ ಇಲ್ಲದೆ ಮನೆ ನಡ್ಸ್ಕೊಂಡು ಹೋಗೋದು ಕಷ್ಟ ಆಗ್ತಾ ಇದೆಯಾ ಎಂದಾಗ ಹಣೆ ಮೇಲೆ ಶೇಖರವಾಗಿದ್ದ ಬೆವರನ್ನು ಒರೆಸುತ್ತಾ ಸುಷ್ಮಾ ಮುಗುಳು ನಗುತ್ತಾ ನಕಾರಾತ್ಮಕವಾಗಿ ತಲೆಯಾಡಿಸಿದಳು. ಮನಸ್ಸು ನೆಮ್ಮದಿಯಾಗಿ ಇರುವಾಗ ಇದೆಲ್ಲ ಕಷ್ಟ ಅನಿಸೋದೇ ಇಲ್ಲ ಸುಮಂತ್. ಇಲ್ಲಿ ನನ್ನ ಗಂಡನ ಜೊತೆ ನಾನು ಸುಮ್ಮ ಸುಮ್ಮನೆ ಜಗಳ ಆಡಬೇಕಾಗಿಲ್ಲ, ಯಾರ ನೋಟವನ್ನು ತಪ್ಪಿಸ್ಬೇಕಾಗಿಲ್ಲ. ಎಷ್ಟೇ ದುಡ್ಡು ಸುರಿದ್ರೂ ಈ ನೆಮ್ಮದಿಗೆ ಬೆಲೆ ಕಟ್ಟೋಕ್ಕೆ ಸಾಧ್ಯ ಇಲ್ಲ ಎಂದವಳ ಮೊಗದ ತೃಪ್ತಿ ಅವಳ ಮಾತು ನಿಜವೆಂದು ಸಾಕ್ಷಿ ನುಡಿಯುತ್ತಿತ್ತು. ಅಮ್ಮ ಕೂಡ ಈಗ ಸ್ವಲ್ಪ ಸುಧಾರಿಸಿದ್ದಾರೆ ಅಲ್ವಾ? ಸುಮಂತ ತನ್ನ ಅತ್ತಿಗೆಯನ್ನು ವಿಚಾರಿಸಿದ. ಹ್ಞೂ, ಮೊದಲಿಗೆ ಹೋಲಿಸಿದ್ರೆ ಒಂದು ಇಪ್ಪತ್ತು ಪ್ರತಿಶತ ಸುಧಾರಿಸಿದ್ದಾರೆ. ಆದರೆ ಮಾಯಾ ಕೊಟ್ಟಿರೋ ಮಾತ್ರೆ ಪರಿಣಾಮ ಮಾತ್ರ ಅವಳ ಜೀರ್ಣಾಂಗದ ಮೇಲೆ ತುಂಬಾ ಪರಿಣಾಮ ಬೀರಿದೆ. ಒಂದು ಸ್ವಲ್ಪ ಕೂಡ ಉಪ್ಪು ಖಾರ ತಿನ್ನೋ ಹಾಗಿಲ್ಲ, ಬರೀ ಸಪ್ಪೆ ಗಂಜಿನೇ ತಿನ್ನಬೇಕು. ಅಷ್ಟೇ ಅಲ್ಲದೆ ಆ ಮಾತ್ರೆಗಳು ಅವಳ ನರಮಂಡಲದ ಮೇಲೆ ಕೂಡ ತುಂಬ ದುಷ್ಪರಿಣಾಮ ಬೀರಿದೆ. ಇನ್ನೂ ಆರಾಮಾಗಿ ನಿಲ್ಲೋಕೆ ನಡೆಯೋಕೆ ಆಗ್ತಾ ಇಲ್ಲ. ಆದರೆ ನೆನಪಿನ ಶಕ್ತಿ ಸುಧಾರಿಸ್ತಾ ಇದೆ. ಇನ್ನೊಂದು ಆರು ತಿಂಗಳಾದರೂ ಅವರಿಗೆ ಸರಿಯಾದ ಚಿಕಿತ್ಸೆ ಬೇಕು ಎಂದವಳ ಮಾತಿಗೆ ಸಹಮತ ವ್ಯಕ್ತಪಡಿಸಿದ ಸುಮಂತ್.
ಮಾಯಾ, ಸುಮಂತ್ ಹತ್ರ ಮಾತಾಡಿದ್ಯಾ? ಗಿರಿಜಮ್ಮನ್ನ ಯಾವ ಆಸ್ಪತ್ರೆಗೆ ಸೇರಿಸಿದ್ದಾರೆ ಅಂತ ತಿಳ್ಕೊಂಡ್ಯಾ? ಸುಮಂತ್ ಬೆಂಗಳೂರಿಗೆ ಹೋಗಿ ಇಪ್ಪತ್ನಾಲ್ಕು ಗಂಟೆಗಳೇ ಕಳೆದಿದ್ದರೂ ಅವನಿಂದ ಯಾವ ವಿಷಯವೂ ಮಾಯಾಳಿಗೆ ತಿಳಿದಿರಲಿಲ್ಲ. ಮಾಯಾಳ ದೃಷ್ಟಿ ನೆಲೆ ಕಂಡಾಗ ಅವಳಿಂದ ಯಾವ ಉತ್ತರವೂ ಬರಲಾರದೆಂದು ತಿಳಿಯಿತು ಅಣ್ಣಯ್ಯನಿಗೆ. ಅವನ ವಾಚಲ್ಲಿ ಟ್ರ್ಯಾಕರ್ ಸೆಟ್ ಮಾಡೋಕೆ ಹೇಳಿದ್ದೆ, ಅದಾದರೂ ಮಾಡಿದೀಯಾ? ಅಸಹನೆಯಿಂದ ಕೇಳಿದ ಅಣ್ಣಯ್ಯ. ಮಾಡಿದ್ದೀನಿ, ಆದರೆ ಅವನು ವಾ ಆ ವಾಚ್ ಹಾಕ್ಕೊಂಡೇ ಹೋಗಿಲ್ಲ. ಹತಾಶೆಯಿಂದ ಅಣ್ಣಯ್ಯ ಕೈಲಿದ್ದ ಗ್ಲಾಸನ್ನು ಬೀಸಿ ಒಗೆದ. ಮೈಸೂರಿಗೆ ಹೊರಡೋ ಮುಂಚೆಯೇ ವಿಶ್ವಾಸ್ ಸುಮಂತ್ ದಿನನಿತ್ಯ ಬಳಸುತ್ತಿದ್ದ ಎಲ್ಲ ವಸ್ತುಗಳನ್ನು ಬದಲಾಯಿಸುವಂತೆ ಹೇಳಿದ್ದ. ದಿನನಿತ್ಯ ಬಳಸುವ ವಾಚ್, ಬೆಲ್ಟ್, ಶೂಸ್ ಹೀಗೆ ಎಲ್ಲ ವಸ್ತುಗಳನ್ನು ಬದಲಾಯಿಸಿದ್ದ. ಸರಿ, ಯಾವ ಕೆಲಸನೂ ನೆಟ್ಟಗೆ ಮಾಡಲ್ಲ ನೀನು. ಇನ್ನು ಮೊಬೈಲ್ ಮೂಲಕನೇ ಲೊಕೇಶನ್ ಕಂಡುಹಿಡಬೇಕು ಅಷ್ಟೇ, ಸಿಟ್ಟಿನಲ್ಲಿ ಅಣ್ಣಯ್ಯ ಹೇಳುತ್ತಾ ತನ್ನ ಟೆಕ್ನಿಕಲ್ ಟೀಮ್ ಸಹಾಯ ಪಡೆಯಲು ಹೋದನು. ಪ್ರಯೋಜನ ಇಲ್ಲ ಅಣ್ಣಯ್ಯ ಎಂದ ಮಾಯಾಳ ಮಾತು ಅಣ್ಣಯ್ಯನ ಹೆಜ್ಜೆಯನ್ನು ತಡೆಯಿತು. ಯಾಕೆ? ಕಣ್ಣು ಕಿರಿದಾಗಿಸುತ್ತಾ ಕೇಳಿದ ಅಣ್ಣಯ್ಯ. ನಾನು ಆವಾಗಲೇ ಸುಮಂತನ ಮೊಬೈಲ್ಗೆ ಕಾಲ್ ಮಾಡಿದ್ದೆ, ಬೇರೆ ಯಾರೋ ರಿಸೀವ್ ಮಾಡಿದ್ರು. ನಾನು ವಿಚಾರಿಸಿದ್ದಕ್ಕೆ ಹೋಟ್ಲಲ್ಲಿ ಈ ಮೊಬೈಲ್ ಸಿಕ್ತು ಅಂದರು. ಮತ್ತೊಂದು ಸಾರಿ ಕಾಲ್ ಮಾಡೋ ಅಷ್ಟರಲ್ಲಿ ಮೊಬೈಲ್ ಸ್ವಿಚ್ ಆಫ್ ಅಂತ ಬರ್ತಾ ಇದೆ. ಮಾಯಾ ಮಾತು ನಿಲ್ಲಿಸಿದ ಮರುಕ್ಷಣವೇ ಅಣ್ಣಯ್ಯನ ಕೈ ಅವಳ ಕೆನ್ನೆಯನ್ನು ಸೋಕಿತ್ತು. ಆ ಹೊಡೆತ ಎಷ್ಟು ಬಲವಾಗಿತ್ತೆಂದರೆ ಮಾಯಾಳ ತುಟಿ ಸೀಳಿ ರಕ್ತ ಬರುವಷ್ಟು. ಪೆಟ್ಟಿನ ರಭಸಕ್ಕೆ ಮಾಯಾಳ ಕಣ್ಣು ಕತ್ತಲಿಟ್ಟಿತು. ಅಣ್ಣಯ್ಯನ ಕೋಪ ನೋಡಿ ಮಾಯಾ ಥರಗುಟ್ಟಿ ಹೋದಳು. Something is wrong. ಇಷ್ಟು ದಿನ ಒಳ್ಳೆಯಳಾಗಿದ್ದ ಸರಿಯೂ ಇದ್ದಕ್ಕಿದ್ದ ಹಾಗೆ ಕೆಟ್ಟೋಳಾಗ್ಬಿಟ್ಲಾ? ನಮಗೆ ತಿಳಿಯದೆ ಹಾಗಿರೋ ಹಾಗೆ ಏನೋ ನಡೀತಾ ಇದೆ. ನೀನು ಇಷ್ಟು ಬೇಗ ಸರಿಯೋನ ನಂಬಾರ್ದಾಗಿತ್ತು. ನಾನು ನಿನ್ನನ್ನು ತುಂಬ ಬುದ್ಧಿವಂತ ಅಂದ್ಕೊಂಡಿದ್ದೆ, ಆದರೆ ಒಂದು ಹೆಣ್ಣಿಗೆ ಮರಳಾಗಿ ನೀನು ಮೋಸ ಹೋಗ್ತೀಯೇನೋ ಅನ್ನಿಸ್ತಿದೆ. ಅಣ್ಣಯ್ಯ ಅರುಣನನ್ನು ಆಕ್ಷೇಪಿಸುವ ದನಿಯಲ್ಲಿ ನುಡಿದ. ಅವನ ದನಿಯಲ್ಲಿದ್ದ ವ್ಯಂಗ್ಯ ಅರುಣನನ್ನು ಕೆರಳಿಸಿತು. ನಾನು ನೀನು ತಿಳ್ಕೊಂಡಿರೋಷ್ಟು ಹುಂಬ ಅಲ್ಲ, ನಂದು ಒಂದು ಯೋಜನೆ ಇದೆ. ನನ್ನ ಮಾತಿಗೆ ಅವಳು ಒಂದೇ ಸಾರಿಗೆ ಒಪ್ಕೊಂಡ್ಬಿಟ್ರೆ ನಮ್ಮ ಹಿಂದೆ ಏನೋ ಷಡ್ಯಂತ್ರ ನಡೀತಾ ಇದೆ ಅಂತ ಅರ್ಥ. ಅವಳು ನಮ್ಮನ್ನು ಸೇರಲಿ ಅಂತ ಈ ನಾಟಕ ಮಾಡಿದ್ದಾರೆ ಅಂತ ಅರ್ಥ. ಹಾಗಿಲ್ಲದೆ ಸರಿಯು ನನ್ನಿಂದ ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟರೆ ಸರಿಯು ಬಗ್ಗೆ ನಾವು ಹೆಚ್ಚು ಯೋಚಿಸೋದು ಬೇಕಿಲ್ಲ ಅಂತ ಅರ್ಥ ಎಂದು ಹೇಳಿದ. ನೋಡೋಣ, ನನಗೇನೋ ಅವಳು ನಮ್ಮ ಜೊತೆ ಸೇರೋದು ಬೇಡ ಅನ್ನಿಸ್ತಿದೆ. ಯಾಕೋ ನಂಬಿಕೆ ಬರ್ತಾ ಇಲ್ಲ. ಯಾವುದಕ್ಕೂ ಯೋಚನೆ ಮಾಡಿ ಹೆಜ್ಜೆ ಮುಂದೆ ಇಡು. ನೀನು ಒಂದು ನಡೆ ನಮ್ಮ ಇಷ್ಟು ವರ್ಷದ ಪ್ರಯತ್ನನ ನೀರಲ್ಲಿ ಹೋಮ ಮಾಡಿದ ಹಾಗೆ ಮಾಡಬಾರ್ದು ಎನ್ನುತ್ತಾ ಅರುಣನ ಹೆಗಲು ತಟ್ಟಿದ ಅಣ್ಣಯ್ಯ.
ವಿಶ್ವಾಸ್ ಸುಶಾಂತನ ಬಳಿ ತನ್ನ ಯೋಜನೆಯನ್ನು ಹಂಚಿಕೊಳ್ಳುತ್ತಿದ್ದ. ನನ್ನ ಕಡೆ ಒಬ್ಬ ವ್ಯಕ್ತಿನ ರಾಖಿ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಅಂತ ಬಿಟ್ಟಿದ್ದೀನಿ, ನೋಡೋಣ ಏನು ಸುದ್ದಿ ಬರುತ್ತೆ ಅಂತ ಎಂದು ಹೇಳಿದ. ಮೈಸೂರಿನ ಮನೆಯಲ್ಲಿ ಕುಳಿತಿದ್ದರು ವಿಶ್ವಾಸ್, ಸುಮಂತ್, ಸುಶಾಂತ್ ಹಾಗೂ ಸುಷ್ಮಾ. ಎಲ್ಲರಿಗೂ ಮಾಯಾ ಅಲಿಯಾಸ್ ಜೆನ್ನಿ ಹಾಗೂ ಜೆಸ್ಸಿಯ ಕತೆ ತಿಳಿದಿತ್ತು. ಮಾಯಾಳ್ ಕತೆ ಕೇಳಿದ್ರೆ ಬೇಸರ ಆಗುತ್ತೆ. ಎಷ್ಟು ಚಿಕ್ಕ ವಯಸ್ಸಿಗೆ ಏನೆಲ್ಲ ಅನುಭವಿಸ್ಬಿಟ್ಟಿದ್ದಾಳೆ. ಅಕ್ಕ ಬದುಕೇ ಇಲ್ಲ, ಅಮ್ಮ ಇದ್ರೂ ಇಲ್ದಿರೋ ಹಾಗೆ. ನಮ್ಮಿಂದ ತಿಳಿದೋ ತಿಳಿದೇನೋ ಅವಳಿಗೆ ಅನ್ಯಾಯ ಆಗಿರೋದಂತೂ ನಿಜ ಎಂದ ಸುಶಾಂತನ ಮಾತಿಗೆ ಉಳಿದವರು ಒಪ್ಪಿ ತಲೆಯಾಡಿಸಿದರು. ಈಗ ಅವಳಮ್ಮ ಕೂಡ ಸುರಕ್ಷಿತವಾದ ಕೈಗಳಲ್ಲಿಲ್ಲ. ಈಗ ಅವರಮ್ಮನ ಟ್ರೀಟ್ ಮಾಡ್ತಾ ಇರೋ ಮಾನಸಿಕ ತಜ್ಞ ಎರಿಕ್ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇಲ್ಲ. ಜಿಗಣೆ ರೀತಿ ದುಡ್ಡು ಹೀರ್ತಾನೆ ಹೊರತು ಚಿಕಿತ್ಸೆ ಸರಿಯಾಗಿ ನೀಡೋದಿಲ್ಲ ಅನ್ನೋ ವಿಷಯ ನಮ್ಮ ತನಿಖೆಯಲ್ಲಿ ತಿಳಿದು ಬಂದಿದೆ ಎಂದ ವಿಶ್ವಾಸನ ಮಾತು ಅವರೆಲ್ಲರಲ್ಲಿ ಮಾಯಾಳ ಬಗ್ಗೆ ಕರುಣೆ ಉಂಟು ಮಾಡಿತು. ನಮ್ಮ ಸಮಸ್ಯೆಗೆ ಪರಿಹಾರ ದೊರೆತ ಕೂಡಲೇ ಅವರಿಗೆ ಒಳ್ಳೆ ಕಡೆ ಚಿಕಿತ್ಸೆಗೆ ವ್ಯವಸ್ಥೆ ಮಾಡೋಣ, ಸುಶಾಂತ್ ಹೇಳಿದ ಮಾತು ಎಲ್ಲರಿಗೂ ಒಪ್ಪಿಗೆಯಾಗಿತ್ತು. ತಮಗೆ ಕೇಡು ಬಯಸ್ತಾ ಇರೋ ಮಾಯಾಳಿಗೂ ಒಳಿತನ್ನೇ ಬಯಸುವ ಉನ್ನತ ಸಂಸ್ಕಾರ ಹೊಂದಿದ್ದರು ಬೃಂದಾವನದ ಮಕ್ಕಳು. ಎಳವೆಯಲ್ಲಿ ತಾಯಿ ತಂದೆ ನೀಡಿದ ಸಂಸ್ಕಾರದ ಶಿಕ್ಷಣವೇ ಅವರ ಮೇರು ವ್ಯಕ್ತಿತ್ವಕ್ಕೆ ಬುನಾದಿ. ಇತ್ತ ಬೃಂದಾವನದಲ್ಲಿ ಆಗಸ್ತ ತುಂಬೆಲ್ಲ ಕಾರೆಳ್ಳು ತುಂಬಿತ್ತು. ಅಲ್ಲೊಂದು ಇಲ್ಲೊಂದು ಇದ್ದ ಮಿನುಗುವ ತಾರೆಗಳನ್ನು ನೋಡುತ್ತಾ ಕುಳಿತಿದ್ದಳು ಸರಯು. ಸರು, ಏನು ಯೋಚನೆ ಮಾಡ್ತಾ ಇದೀಯಾ? ತುಂಬ ಗಾಢವಾದ ಯೋಚನೆಯೇ ಇರಬೇಕು. ನನ್ನಿಂದ ಹೇಗೆ ತಪ್ಪಿಸ್ಕೊಂಡು ಹೋಗಬೇಕು ಅಂತ ಯೋಚಿಸ್ತಾ ಇದೀಯಾ ಎಂದು ಕೇಳುತ್ತಾ ಸರಯು ಪಕ್ಕದಲ್ಲೇ ಬಂದು ಕುಳಿತ ಅರುಣ. ಹೌದು, ನಿಮ್ಮಿಂದ ಈ ಮನೆಯಿಂದ ಹೇಗೆ ತಪ್ಪಿಸ್ಕೊಂಡು ಹೋಗೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅರುಣನಿಂದ ದೂರ ಸರಿದ ಸರಯು ಸಿಡಿದು ನುಡಿದಳು. ಯಾಕೆ ಸರಯು, ಯಾಕಿಷ್ಟು ಎನ್ನುತ್ತಿರುವವನ ಮಾತನ್ನು ನಿಲ್ಲಿಸುವಂತೆ ಅವನ ಮುಖದ ಬಳಿ ತನ್ನ ಮುಂಗೈ ಹಿಡಿದಳು. ನೋಡಿ, ನಾನು ತುಂಬ ಸಾಮಾನ್ಯವಾದ ಹುಡುಗಿ. ಮಧ್ಯಾಹ್ನ ಏನೋ ಕೆಟ್ಟ ಯೋಚನೆ ಬಂತು. ಸಾಗರದ ಹಾಗಿರೋ ಈ ಐಶ್ವರ್ಯದಲ್ಲಿ ಬೊಗಸೆ ಅಷ್ಟು ತಗೊಂಡು ಇಲ್ಲಿಂದ ಹೊರಟು ಹೋಗೋಣ ಅಂದ್ಕೊಂಡೆ. ಅದು ಅಸಹಾಯಕತೆ ಜೊತೆಗೆ ಭಯದಿಂದ. ನೀವು ಹೇಳೋ ಹಾಗೆ ಈ ಬೃಂದಾವನಕ್ಕೆಲ್ಲ ರಾಣಿಯಾಗೋ ಆಸೆ ನನಗಿಲ್ಲ. ದಯವಿಟ್ಟು ನನ್ನ ಬಿಟ್ಬಿಡಿ. ಎಲ್ಲಾದರೂ ದೂರ ನಿಮ್ಮ ಕಣ್ಣಿಗೆ ಕಾಣದೇ ಇರೋ ಹಾಗೆ ಬದುಕೊಳ್ತೀನಿ ಎಂದಳು ಕೈ ಮುಗಿಯುತ್ತಾ. ಪ್ಲೀಸ್ ಸರಿಯು, ನೀವು ಹೀಗೆಲ್ಲ ಕೈ ಮುಗಿಬೇಡಿ. ನೋಡಿ, ನೀವು ನನ್ನ ಜೊತೆ ಸೇರ್ಕೊಳ್ಳಿ ಅಥವಾ ಬಿಡಿ, ಅದು ನಿಮ್ಮಿಷ್ಟ. ಆದರೆ ಇಲ್ಲಿಂದ ಮಾತ್ರ ಹೊರಗೆ ಹೋಗೋ ಹಾಗಿಲ್ಲ. ನನ್ನ ಗುಂಪಿನ ರಹಸ್ಯ ತಿಳಿದಿರೋರು ನೀವು. ಹೊರಗೆ ಹೋದರೆ ನಿಮ್ಮ ಜೀವಕ್ಕೆ ಅಪಾಯ ಎಂದ ಅರುಣ.
ನನಗೆ ನಿಮ್ಮ ನಿಮ್ಮ ಬಗ್ಗೆ ಆಗಲಿ ನಿಮ್ಮ ಗುಂಪಿನ ಬಗ್ಗೆ ಆಗಲಿ ಏನು ಗೊತ್ತಿಲ್ಲ ಅರುಣ್. ಬರೀ ಫ್ಯಾಕ್ಟ್ರೀಲಿ ಏನೋ ಅವ್ಯವಹಾರ ನಡೀತಾ ಇದೆ ಅಂತ ಮಾತ್ರ ಗೊತ್ತು ಅಷ್ಟೇ. ದಯವಿಟ್ಟು ನನ್ನ ಬಿಟ್ಬಿಡಿ, ಮತ್ತೊಮ್ಮೆ ಕೇಳಿಕೊಂಡಳು ಸರಯು. ಅರುಣ ಅಡ್ಡಡ್ಡ ತಲೆಯಾಡಿಸಿದ. ನಿಮಗೆ ಗೊತ್ತಿಲ್ಲದೆ ಇದ್ದರೂ ನನ್ನ ಗುಂಪಿಗೆ ನಿಮಗೆ ಈ ರಹಸ್ಯ ಗೊತ್ತಿರೋ ಬಗ್ಗೆ ತಿಳಿದಿದೆ. ಹಾಗಾಗಿ ಇಲ್ಲಿಂದ ಹೊರಗಡೆ ಹೋದರೆ ನಿಮ್ಮ ಜೀವಕ್ಕೆ ಅಪಾಯ ಇದೆ ಸರಿಯು ಎಂದ ಅರುಣ. ಇಲ್ಲೇ ಇದ್ದರೆ ನನ್ನ ಜೀವಕ್ಕೆ ಏನು ಗ್ಯಾರಂಟಿ ಎಂದು ಆವೇಶದಿಂದ ಕೇಳಿದ ಸರಿಯುವಿನ ಬಳಿ ಬಂದ ಅರುಣ್, ನಾನೇ ಗ್ಯಾರಂಟಿ. ನಿಮಗೆ ಏನೂ ಆಗದೇ ಇರೋ ಹಾಗೆ ನಾನು ನಿಮ್ಮನ್ನು ಕಾಪಾಡ್ಕೊಳ್ತೀನಿ ಎಂದವನನ್ನು ಗಲಿಬಿಲಿಯಿಂದ ನೋಡಿದ ಸರಯು, ಅದೇ ಅದೇ ಯಾಕೆ ಎಂದು ಪ್ರಶ್ನಿಸಿದಳು. ನಾನು ನಿಮ್ಮನ್ನು ತುಂಬ ಪ್ರೀತಿಸ್ತೀನಿ ಸರಯು ಎಂದು ಹೇಳಿದ ಅರುಣನ ಕಣ್ಣಲ್ಲಿ ಕಂಡ ನಂಬಿಕೆ ಸರಯುವಿಗೆ ತನ್ನ ನಡೆ ಸರಿದಾರಿಯಲ್ಲಿದೆ ಎಂಬ ಭರವಸೆ ತುಂಬಿತು. ಇತ್ತ ರಾಕಿ ಎಂಬ ನಾಗರಹಾವಿನ ಹುತ್ತಕ್ಕೆ ಕೈ ಹಾಕಿದ್ದ ವಿಶ್ವಾಸನಿಗೆ ಆಘಾತವೊಂದು ಎದುರಾಗಿತ್ತು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ನಿಮ್ಮ ಅಭಿಪ್ರಾಯ ಹಾಗೂ ವಿಮರ್ಶೆಗಳಿಗೆ ಮುಕ್ತ ಸ್ವಾಗತ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.